ತಾವರ್ಕೆರೆ ಗ್ರಾಮದಲ್ಲಿ ಅಥೂರು ಅಯ್ಯಪ್ಪ ಸ್ವಾಮಿ ಪಲ್ಲಕಿ ಉತ್ಸವ ಹಾಗೂ ಬಸ್ಗಳ ನಾಮ ಉದ್ಘಾಟನೆ ಕಾರ್ಯಕ್ರಮ ಟೈಕಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಾಗೂ ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡ ಮತ್ತು ಶಸ್ತಾಂಶರತ್ ಬಚ್ಚೇಗೌಡ ಸೇರಿದಂತೆ ಟಿಎಸ್ಆರ್ ರಾಜಶೇಖರ್ ಅವರ ನೇತೃತ್ವದಲ್ಲಿ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ಪ್ರತಿ ವರ್ಷದಂತೆ ಈ ಬಾರಿ ಸಹ ತಾವರಕೆರೆ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಕೈಲಾಸವನ್ನೇ ಸೃಷ್ಟಿ ಮಾಡಿದಂತೆ ಅಯ್ಯಪ್ಪ ಸ್ವಾಮಿಯ ಪೂಜಾ ಕಾರ್ಯಕ್ರಮ ನೆರವೇರಿಸಿ ನಂತರ ವೀರಗಾಸೆ ಕಲಾ ತಂಡದೊಂದಿಗೆ ಅಯ್ಯಪ್ಪ ಸ್ವಾಮಿ ಹಾಗೂ ಬಸವಣ್ಣ ಪಲ್ಲಕ್ಕಿ ಉತ್ಸವವನ್ನು ಗ್ರಾಮದ ಪುಂಪೀದಿಗಳಲ್ಲಿ ಮೆರವಣಿಗೆ ನಡೆಸಿದರು ನಂತರ ಗಣ್ಯರಿಂದ ಬಸವಣ್ಣ ನಾಮಕಲ್ಪ ಉದ್ಘಾಟನೆ ಮಾಡಿದರು ನಂತರ ಮಾತನಾಡಿದ ಶಾಸಕ ಶರತ್ ಬಚ್ಚೇಗೌಡ ಅವರು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ನಿಯಮ ಪಾಲನೆ ಮಾಡಿ ದೇವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಇದೇ ರೀತಿ ಇಡಿಮುಡಿ ಹೊತ್ತು ಕ್ಷೇಮವಾಗಿ ದೇವರ ಅನುಭವ ಪಡೆದು ಬರಲಿ ಎಂದು ಹಾರೈಸಿದರು ಇನ್ನು ರಾಜ್ಯ ಸರ್ಕಾರ ಸಾಂಸ್ಕೃತಿಕ ನಾಯಕ ಬಸವಣ್ಣ ಎಂಬ ಬಿರುದು ನೀಡಿದ ಹಿನ್ನೆಲೆಯಲ್ಲಿ ಸಹ ನಾಮಫಲಕ ಉದ್ಘಾಟನೆ ಮಾಡಿದ್ದೇವೆ ಗ್ರಾಮದಲ್ಲಿ ಎಲ್ಲ ಜನಾಂಗದವರು ಅಣ್ಣ ತಮ್ಮಂದಿರಂತೆ ಎಲ್ಲ ಕಾರ್ಯಗಳಲ್ಲಿ ಭಾಗವಹಿಸಬೇಕು ಎಂದು ತಿಳಿಸಿದ್ದಾರೆ ಸುಮಾರು ಸತತವಾಗಿ ಮೂವತ್ಮೂರಕ್ಕೂ ವರ್ಷಕ್ಕಿಂತ ಹೆಚ್ಚಾಗಿ ಏನಿಲ್ಲಿ ಅಯ್ಯಪ್ಪ ಸ್ವಾಮಿಯ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತವಾಗಿ ಇವತ್ತು ಹೊಸ ವರ್ಷ ಜನವರಿ ಒಂದನೇ ತಾರೀಕು ಇಲ್ಲಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೀವಿ ಊರಲ್ಲಿ ಹಬ್ಬದ ವಾತಾವರಣನ ಸೃಷ್ಟಿ ಮಾಡಿ ನೂರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಜನ ಎಲ್ಲ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಇವತ್ತು ಏನು ತಾವರೆಕೆರೆ ಗ್ರಾಮದ ಸುಮಾರು ನಲವತ್ತೈದು ಜನ ಇಡುಮುಡಿನ ಕಟ್ಟಿ ಸುಮಾರೊಂದು ಒಂದೂವರೆ ತಿಂಗಳು ಶಾಸ್ತ್ರೋತ್ತರವಾಗಿ ಇಟ್ಕೊಂಡು ಬಂದವರೆ ಅವರೆಲ್ಲರೂ ಕೂಡ ಇವತ್ತು ಶಬರಿಮಲೆಗೆ ಹೋಗಿ ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ ದೇವರವರೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಆಶೀರ್ವಾದ ಮಾಡಿ ಅವರೆಲ್ಲರೂ ಕೂಡ ಸಂತೋಷವಾಗಿ ಹೋಗ್ಬಿಟ್ಟು ಸುರಕ್ಷಿತವಾಗಿ ವಾಪಸ್ ಬಂದ್ವಿ ಇವತ್ತು ಏನು ಕರ್ನಾಟಕ ರಾಜ್ಯ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತೇಳಿ ಬಸವಣ್ಣವರಿಗೆ ಹೊಸ ಬಿರುದನ್ನು ಕೊಟ್ಟಿದ್ದಾರೆ ಅದರ ಪ್ರಯುಕ್ತವಾಗಿ ಇವತ್ತು ನಮ್ಮ ತಾವರೆಕೆರೆ ಗ್ರಾಮದಲ್ಲಿ ಬಸವಣ್ಣವರ ಒಂದು ಪುತ್ತಲಿನ ಇವತ್ತು ಅನಾವರಣ ಮಾಡಿದ್ದೀವಿ ಗ್ರಾಮದಲ್ಲಿ ಇವತ್ತು ಎಲ್ಲ ಜಾತಿ ಜನಾಂಗ ಸಮುದಾಯದವರು ಒಗ್ಗಟ್ಟಾಗಿ ಅಣ್ಣ ತಮ್ಮ ತಾವರೆಕೆರೆ ಗ್ರಾಮದಲ್ಲಿ ಇರ್ತಾವೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಆಗಿರ್ಬೋದು ನಾವು ಅದೇ ರೀತಿಯಲ್ಲಿ ಕರಕದಾಸ ಸ್ಟ್ಯಾಚ್ಯೂ ಆಗಿರ್ಬೋದು ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತು ನಾವು ಬಸವಣ್ಣವರ ಸ್ಟ್ಯಾಚ್ಯೂ ಕಣ ಮಾಡಿಕೊಂಡು ಮಲಿಕನಿ ದೇವಸ್ಥಾನದವರು ಸಾನ್ನಿಧ್ಯ ಬಗ್ಗೆ ಅನಾವರಣ ಮಾಡಿದ್ವಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ಅಣ್ಣ ತಮ್ಮ ಥರ ಜೊತೆಗೆ ಹೋಗ್ತಾ ಇರ್ತಕ್ಕಂಥದ್ದು ಇದು ಜಾತಿಗಳ ಮಧ್ಯೆ ಜನರ ಮಧ್ಯೆ ಇರ್ತಕ್ಕಂಥ ಸಾಮರಸ್ಯನ ಕಾಪಾಡಿಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಮುಂದುವರಿದಂತೆ ಸಂದರ್ಭದಲ್ಲಿ ಆಶಿಸಿದೆ